ಯಪ್ಪ, ಎಷ್ಟು ಬಿಸಿಲು, ನೀರಿನ ದಾಹ ಬೇರೆ ಆಗ್ತಿದೆ. ಸೋಮಣ್ಣ ಬೇರೆ ಏನೋ ಚಲ್ತಾ ಇದ್ದಾನೆ. ಏ ಸೋಮಣ್ಣ, ಚೆನ್ನಾಗಿದ್ಯಾ?
ಹ್ಞೂ ಕಣಕ್ಕ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ಯಾ?
ನಾನು ಚೆನ್ನಾಗಿದ್ದೀನಿ. ಹೊಲಕ್ಕೇನೋ ರಾಸಾಯನಿಕ ಗೊಬ್ಬರ ಚಲ್ತಾ ಇದೆ, ಏನ್ ಬೆಳೆ ಹೆಚ್ಚಿಸಕ್ಕ?
ಏ, ಏನಿಲ್ಲ ಕಣಕ್ಕ, ಹೋದ ವರ್ಷ ಏನು ಬೆಳೆನೋ ಈ ವರ್ಷನೂ ಅದೇ ಬೆಳೆ.
ನೀನ್ ಬೇರೆ ಮಣ್ಣಿನ ಪರೀಕ್ಷೆ, ನೀರಿನ ಪರೀಕ್ಷೆ, ಅದು ಇದು ಪರೀಕ್ಷೆ ಎಲ್ಲ ಮಾಡಿಸ್ತಿರ್ತೀಯ.
ಎಲ್ಲ ಪರೀಕ್ಷೆ ಮಾಡಿಬಿಟ್ಟೆ. ಅವರು ಎರಡು ಪ್ಯಾಕೆಟ್ ಯೂರಿಯಾ, ಎರಡು ಪ್ಯಾಕೆಟ್ DAP ಕೊಟ್ಟಿದ್ದಾರೆ ಇಲಾಖೆಯಿಂದ. ಅದು ಹಾಕಿದ್ದೀನಿ, ಆದರೂ ಫಸಲಲ್ಲಿ ಏನು ವ್ಯತ್ಯಾಸನೇ ಕಾಣಿಸ್ತಿಲ್ಲ.
ಏನ್ ಗೊತ್ತಾ ಸೋಮಣ್ಣ, ರಾಸಾಯನಿಕ ಗೊಬ್ಬರದಿಂದ ಕಲಬೆರಕೆ ಆಗ್ತಿದೆ. ಅದ್ ಹೆಂಗ್ ಪರೀಕ್ಷೆ ಮಾಡೋದಂತೆಲ್ಲ ಗೊತ್ತಾ ನಿಂಗೆ?
ಹೌದಾ? ಈ ಗೊಬ್ಬರಕ್ಕೂ ಕಲಬೆರಕೆ ಮಾಡ್ತಾವ್ರಾ? ಏನೋ ಗೊತ್ತಿಲ್ಲ ಕಣಕ್ಕ.
ಮೂಡಿಗೆರೆ ಕಾಲೇಜಿನ ತೋಟಗಾರಿಕೆ ವಿದ್ಯಾರ್ಥಿಗಳು ಇಲ್ಲಿ ಹೆಂಗ್ ಪರೀಕ್ಷೆ ಮಾಡೋದಂತ ಎಲ್ಲ ಹೇಳ್ಕೊಡ್ತಾರೆ. ಸಂಜೆ ಒಂದು ಫಂಕ್ಷನ್ ಇದೆ ಅಂತೆ, ಬಾ ಹೋಗಿ ತಿಳ್ಕೊಳ್ಳೋಣ.
ಹೌದಾ? ಹಂಗಾರೆ ನಡಿ ಮತ್ತೆ.
ಹ್ಞೂ ಕಣಣ್ಣ, ಹೇಳ್ಕೊಡ್ತೀವಿ. ಗೊಬ್ಬರ ಹೆಂಗ್ ಕಲಬೆರಕೆ ಆಗಿದೆಯೋ ಇಲ್ಲ. ನಿಮ್ಮ ಮನೇಲಿ ಯಾವ ಥರ ಥರ ಗೊಬ್ಬರಗಳನ್ನ ಯೂಸ್ ಮಾಡ್ತೀರಾ?
ನಾವಿನ್ನೇನು ಯೂರಿಯಾ, DAP, 26 ಅವೇ MOP.
ನಿಮ್ಮ ಮನೆಯಿಂದ ಸ್ವಲ್ಪ ಗೊಬ್ಬರ ತಗೊಬಂದು ಕೊಡಿ, ನಾವು ಯಾವ ಥರ ಕಲಬೆರಕೆ ಆಗಿದೆಯೋ ಇಲ್ಲೋ ಅಂತ ಹೇಳಿ.
ಕೇವಲ ಎರಡೇ ಎರಡು ಪದಾರ್ಥಗಳಲ್ಲಿ ನಮ್ಮನೇಲಿರೋ ಗೊಬ್ಬರಗಳು ಕಲಬೆರಕೆ ಆಗಿದೆಯೋ ಇಲ್ವೋ ಅಂತ ನೋಡ್ಬೋದು. ಸುಣ್ಣ ಮತ್ತು ನೀರು ಅಷ್ಟೇ ಸಾಕು, ನಮ್ಮನೇಲಿರೋ ರಾಸಾಯನಿಕ ಗೊಬ್ಬರ ಕಲಬೆರಕೆ ಆಗಿದೆಯೋ ಇಲ್ವೋ ಅಂತ ನೋಡೋಣ. First urea. Urea ಕಲಬೆರಕೆ ಇದೆಯೋ ಇಲ್ವೋ ಅಂತ ಹೇಗೆ ನೋಡೋದು ನಾವು? ಮೊದಲಿಗೆ ಒಂದು ಪಟ್ಟಷ್ಟು ಯೂರಿಯಾನ ಒಂದು ಗ್ಲಾಸಿಗೆ ಹಾಕ್ಕೊಳ್ಳೋಣ. ಇದಕ್ಕೆ 5 ಪಟ್ಟಷ್ಟು ನೀರನ್ನು ಹಾಕಬೇಕು. ಇದು 10ರಿಂದ 15 ಸೆಕೆಂಡ್ಗಳಲ್ಲಿ ಕರ್ಗೋದ್ರೆ ಇದು ಕಲಬೆರಕೆ ಆಗಿಲ್ಲ ಅಂತ ಅರ್ಥ. ನೋಡಿ, ಇದು ಕರ್ಗಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ನೋಡಿ ದತ್ತಕ್ಕವ್ರೆ, ಇದು ತಣ್ಣಗಿದೆಯೋ ಇಲ್ವೋ ನೋಡಿ.
ಬಾಟಮಲ್ಲಿ ಕಾಣುತ್ತಲ್ಲ.
ಇಲ್ಲ, ಕರ್ಗಿದೆ ನೋಡಿ, 10ರಿಂದ 15 ಸೆಕೆಂಡ್ ಒಳಗೆ ಕರ್ಗೋಗಿದೆ. ಇದು ಕಲ್ಬರ್ಕೆ ಇಲ್ಲ ಅಂತ ಅರ್ಥ. ಈಗ ನಾವು ಯೂರಿಯಾನ ಇನ್ನೊಂದು ಮೆಥಡ್ ಅಲ್ಲೂ ಯೂರಿಯಾನ ಸ್ವಲ್ಪ ಸ್ಪೂನಲ್ಲಿ ಹಾಕೊಂಡು ಇದನ್ನ ಬೆಂಕಿಯಲ್ಲಿ ಬಿಸಿ ಮಾಡಿದ್ರೆ ಫುಲ್ ಕರಗಬೇಕು. ಇದು ಕರ್ಗಿದ್ರೆ ಅದು ಕಲ್ಬರ್ಕೆ ಆಗಿಲ್ಲ ಅಂತ ಅರ್ಥ. ನೀವೊಂದ್ಸಲಿ ಮಾಡಿ ನೋಡಿ. ಇವ್ರು ಯೂರಿಯಾ ಮಾಡೋ ತನಕ ನಾವು MOP ಹೇಗೆ ಕಲಬೆರಕೆ ಇದೆಯೋ ಇಲ್ವೋ ಅಂತ ನೋಡೋಣ.
ಯೂರಿಯಾ ಯಾವ ತರ ನೋಡಿದ್ರಿ ಕಲಬೆರಕೆ ಆಗಿದೇನೋ ಇಲ್ಲೋ, ಅದೇ ತರ MOP ಕೂಡ ಸೇಮ್ ಪ್ರೊಸೀಜರ್ ಇರೋದು. ಅದು ಕಲಬೆರಕೆ ಆಗಿದೇನೋ ಇಲ್ಲ ಅಂತ ನೋಡೋದಕ್ಕೆ MOPನು ಫಸ್ಟ್ 1 ಪಟ್ಟಷ್ಟು MOP ತಗೊಳ್ಳಿ, 5 ಪಟ್ಟಷ್ಟು ನೀರು ತಗೊಳ್ಳಿ. ಇದು ಕಲಸಿ ನೋಡಿ, 10ರಿಂದ 15 ಸೆಕೆಂಡ್ ಇದು ಕರಗಿದ್ರೆ ಇದು ಕಲಬೆರಕೆ ಆಗಿಲ್ಲ ಎಂದರ್ಥ. ನೋಡಿ ಕರ್ಗಿದೆ. ಹೂನಪ್ಪ, ಕರ್ಗಿದೆ. ಇಷ್ಟೇ MOP ಕಲಬೆರಕೆ ಆಗಿದೆನೋ ಇಲ್ಲ ಅಂತ ತಿಳ್ಕೊಳ್ಳೋದು ಫುಲ್ ಈಸಿನೇ. 10ರಿಂದ 15 ಸೆಕೆಂಡ್ ನೀವು ಟೈಮ್ ಕೊಟ್ಟು ನೋಡಿದ್ರೆ ಕಲಬೆರಕೆ ಆಗಿದೆನೋ ಇಲ್ಲ ಅಂತ ಗೊತ್ತಾಗುತ್ತೆ.
ನೋಡಿ, ಈಗ ಸೋಮಣ್ಣ ಅವರು ಯೂರಿಯಾನ ಹೀಟ್ ಮಾಡಿದ್ರು ಬೆಂಕಿಯಲ್ಲಿ ಇಟ್ಬಿಟ್ಟು, ಅದು ಇವಾಗ ಕರ್ಗಿದೆ. ಅಂದ್ರೆ ಇದು ಕಲಬೆರಕೆ ಆಗಿಲ್ಲ ಅಂತ ಅರ್ಥ.